ಫಸ್ಟ್ ಟೈಮ್ ಮೈಕ್ ಕೊಟ್ಬಿಟ್ರೆ ಭಯ ಏನಂದ್ರೆ ಯಾವಾಗ ಒಂದ್ ಜನ ಮಾತಾಡ್ಬಿಟ್ರೆ ಸರ್ ಎಲ್ಲ ವಿಚಾರ ನಾವು ಕೊನೆಯಲ್ಲಿ ಬಂದು ಮ್ಯಾರೇಜ್ ಮಾಡ್ಬಿಡ್ಬೋದು ಫಸ್ಟ್ ಕೊಟ್ಬಿಟ್ಟಿದ್ದಾರೆ ನಮ್ಗೆ ಏನ್ ಮಾತಾಡಂಗಿಲ್ಲ ಮೊದಲು ಕೊಟ್ಟರೆ ಈ ತರ ಬೇಯಕ್ಕೆ ಯಾರು ಸಾರ ಅಂತ ಹೇಳೋದು ಆ ಪ್ರಭುತ್ವ ಸರ್ ನಿಜಕ್ಕೂ ಪ್ರಭುತ್ವ ಸಿನಿಮಾ ಒಂದು ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ನನಗೆ ನಾವು ಯಾವ್ದು ಯಾವ ಮೂವಿನ ಇಲ್ಲ ನಾವು ನಿಜ ಜೀವನ್ದಲ್ಲಿ ಯಾವತ್ತೂ ನಾವು ಯಾವ ಪಕ್ಷಕ್ಕೂ ಕ್ಯಾನ್ವಸ್ ಮಾಡಿದ್ದೇ ಇಲ್ಲ ನಮ್ಗೆ ಆ ಎಲೆಕ್ಷನ್ ಬಗ್ಗೆ ರಾಜಕೀಯದ ಬಗ್ಗೆ ಆ್ಯಲ್ ಕಮ್ಮಿ ಎಲೆಕ್ಷನ್ ಬಗ್ಗೆ ಹೋಗಿ ಈ ಫಿಲ್ಮಲ್ಲಿ ನಾನು ಹೀರೋ ಪರವಾಗಿ ಕ್ಯಾನ್ವಸ್ ಏನಾದರೂ ಹೇಳ್ಬೋದಲ್ಲ ಒಂದಷ್ಟು ವಿಚಾರ ಕೇಳ್ಬೋದು ಸಂದೀಪ್ ನೀವು ಬಂದುಬಿಡು ಅಷ್ಟೇ ಬಾ ಸಂದೀಪ್ ಶಶಿಕ್ ಹೀರೋ ಪರವಾಗಿ ನಾವು ಕ್ಯಾನ್ವಾಸ್ ಅದು ಹೆಂಗಿತ್ತು ಅಂದ್ರೆ ಒಂದು ಎಂಟು ದಿನ ಶೂಟಿಂಗ್ ಅಲ್ಲಿ ಅಂದ್ರೆ ಎಂಟು ದಿನ ಕಂಟಿನ್ಯೂಸ್ ಕೊಲ್ಲಿ ಕ್ಯಾನ್ವಾಸ್ ಶೂಟ್ ನಡೆಯುತ್ತೆ ಸಾಂಗ್ ಸಹ ಇರುತ್ತೆ ಅದ್ರಲ್ಲಿ ಅದನ್ನ ಮಾಡಿ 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 ನಿದ್ದೆನಲ್ಲೂ ನಮ್ಗೆ ಅದೇ ಕ್ಯಾನ್ವಾಸ್ ಸೌಂಡೇ ಕಾಣಿಸೋದು ಅದೇ ದೇಕೆ ಕಾಣಿಸೋದು ನಮಗೆ ಅಂದ್ರೆ ಒಂದು ಕಂಟಿನ್ಯೂಸ್ ಏಟ್ ಡೇಸ್ ಒಂದೇ ಎಪಿಸೋಡು ತುಂಬಾ ರಿಚ್ ಆಗಿ ತೆಗೆದಿದ್ದಾರೆ ತುಂಬಾ ಲಾವಿಶ್ ಆಗಿದೆ ತುಂಬಾ ಇಂಟೆನ್ಸ್ ಇದೆ ನಾವು ಏನು ಪಾಲಿಟಿಕ್ಸ್ ನ ಬರೀ ನ್ಯೂಸ್ ಅಲ್ಲಿ ಯಾವ ರೀತಿ ನೋಡ್ತಾ ಇರ್ತೀವಿ ಅಷ್ಟೇ ಕಿಕ್ಕು ಈ ಸಿನಿಮಾದಲ್ಲಿ ಪಾಲಿಟಿಕ್ಸ್ ಅಲ್ಲಿ ಪಾಲಿಟಿಕ್ಸ್ ಕಥೆ ಬಗ್ಗೆ ತುಂಬಾ ಚೆನ್ನಾಗಿ ಹೋಲ್ಡ್ ಮಾಡಿದ್ದಾರೆ ಶಿವ್ ಸರ್ ಕತೆ ತುಂಬಾ ಚೆನ್ನಾಗಿ ಒಂದು ವಿಚಾರದ ಬಗ್ಗೆ ಒಂದೊಂದಷ್ಟು ರಿಸರ್ಚ್ ಮಾಡಿ ಒಂದಷ್ಟು ವಿಚಾರಗಳನ್ನ ಕಲೆ ಹಾಕಿ ಮಾಡಿರ್ತಕ್ಕಂಥ ಕತೆ ನನ್ನ ಪಾತ್ರ ಒಂದು ಹೀರೋ ಗೆಳೆಯ ತುಂಬಾ ಎಮೋಷನಲಿ ಕನೆಕ್ಟ್ ಆಗಿರ್ತೀನಿ ಆ ಗೆಳೆಯ ಅಂದ್ರೆ ಎಲ್ಲದಕ್ಕೂ ನನ್ನ ನನ್ನ ಕಷ್ಟಕ್ಕಾಗಿ ಸುಖಕ್ಕಾಗಿ ಹೀರೋ ನಿಲ್ತಾನೆ ಅನ್ನ ಕ್ಯಾರೆಕ್ಟರೈಸೇಷನ್ ಚೇತನ್ ಚಂದ್ರ ಬಹಳ ಸಹಜ ಅಭಿನಯ ಎಲ್ಲಾ ಮೂವೀಸ್ ನೋಡಿದ್ದೀನಿ ನಾನು ಎಲ್ಲಾ ಎಮೋಷನ್ಸ್ ಎಕ್ಸಲೆಂಟ್ ಆಗಿ ಬ್ಯಾಲೆನ್ಸ್ ಮಾಡ್ತಾರೆ ಯಾವುದು ಅತಿರೇಕ ಅನ್ಸಲ್ಲ ನಾಟಕೀಯ ಅನ್ಸಲ್ಲ ಬಹಳ ಖುಷಿ ಆಗುತ್ತೆ ಈ ಪ್ರೊಡಕ್ಷನ್ ಅಲ್ಲಿ ವರ್ಕ್ ಮಾಡಿರೋದಷ್ಟೇ ತುಂಬಾ ಚೆನ್ನಾಗಿ ಟ್ರೀಟ್ ಮಾಡಿದ್ದಾರೆ ತುಂಬಾ ಚೆನ್ನಾಗಿ ನಡ್ಸ್ಕೊಂಡಿದ್ದಾರೆ ಒಂದು ಒಳ್ಳೆ ಚಿತ್ರ

ಅವ್ರ ಜೊತೆಗೆ ಆಕ್ಟ್ ಮಾಡಿದ್ರೆ ಅವರು ನೋಡಕ್ಕೆ ಒಂಥರ ಸಾಫ್ಟ್ ಬಟ್ ಸ್ಕ್ರೀನ್ ಅಲ್ಲಿ ತುಂಬ ಎಕ್ಸ್ಟ್ರಾಡಿನ ಎನರ್ಜಿ ಕೊಡ್ತಾರೆ ಸೊ ಎವ್ರಿ ಟೈಮ್ ಯು ಟು ಗೈಡ್ ಮೀ ಥ್ಯಾಂಕ್ ಯು ಅದಿ ಸರ್ ಯು ಅಂಡ್ ನಮ್ ಪ್ರೊಡ್ಯೂಸರ್ ಶಿವ ಸರ್ ಬಗ್ಗೆ ಮಾತಾಡ್ಬೇಕಂದ್ರೆ ಅಂಡ್ ಈಸ್ ವಂಡರ್ಫುಲ್ ಪರ್ಸನ್ ನಮ್ಗೆಲ್ಲ ಪೇಮೆಂಟ್ ಅಂದ್ರೆ ಟಕ್ ಟಕ್ ಎಕ್ಸ್ಟ್ರಾನೇ ಕೊಟ್ಟರು ಪೇಮೆಂಟ್ ನಮಗೆ ತುಂಬಾ ತುಂಬಾ ಒಳ್ಳೆ ಮನುಷ್ಯ ಊಟ ತಿಂಡಿ ಎಕ್ಸಲೆಂಟ್ ಎಕ್ಸಿಲೆಂಟ್ ರವಿರಾಜ್ ಅವ್ ದ ಬೆಸ್ಟ್ ಸೋ ಪ್ರೌಡ್ ಆಫ್ ಯೂ ಅಂಡ್ ಚೆನ್ನಾಗಿ ಕಾಣಿಸ್ತಾ ಗ್ರೇಟ್ ಫ್ಯೂಚರ್ ಅಂಡ್ ಎಲ್ಲರಿಗೂ ಒಳ್ಳೇದಾಗ್ಲಿ ನಮ್ಮ ಕ್ಯಾಮರಾಮನ್ ಸರ್ ಅಂತೂ ಮೈ ಗಾಡ್ ಜೋರಾಗಿ ಕಪ್ಪಾಳೆ ಏನ್ ಸಾಂಗ್ ಅದು ಚೆನ್ನಾಗಿಲ್ಲ ಗಮನ ಅಂಡ್ ಬ್ಯೂಟಿಫುಲ್ ಫೀಲ್ ಆ ಲೊಕೇಶನ್ಸ್ ಅಂಡ್ ತೋರಿಸಿ ತುಂಬಾ ಚೆನ್ನಾಗಿ ತೋರಿಸ್ತಾ ಇದ್ದೀರ ಸರ್ ಥ್ಯಾಂಕ್ ಯು ಸೋ ಮಚ್ ಅಂಡ್ ಶಶಿ ಸಂದೀಪ್ ಅಲಾ ಒಳ್ಳೆ ಕಾಂಬಿನೇಷನ್ ಅಂಡ್ ಒಳ್ಳೇದಾಗ್ಲಿ ಅಂಡ್ ಚೇತನ್ ಚಂದ್ರು ಚೇತನ್ ನಾನು ಯಾವಾಗ್ಲೂ ಈಸ್ ನಾಟ್ ಅ ಸಿನಿಮಾ ಹೀರೋ ಈಸ್ ಅ ರಿಯಲ್ ಹೀರೋ ಅವ್ರ ಶೂಟಿಂಗ್ ಸ್ಪಾಟ್ ನಲ್ಲಿ ಒಂದು ಪೇಪರ್ ಬಿದ್ದಿದ್ರೆ ಅವರೇ ಹೋಗಿ ಮಾಡ್ತಾರೆ ಎಲ್ಲಾರ ಜೊತೆ ಮಾತಾಡ್ತಾರೆ ಏನಾದ್ರು ಚಿಕ್ಕದು ಹೇಳ್ತಿದ್ರು ಫಸ್ಟ್ ಅವರೇ ಬಂದು ಮಾತಾಡೋದು ಏನಾಯ್ತು ಏನಾದ್ರು ಆ ತರ ಒಂದು ಕ್ಯಾರೆಕ್ಟರ್ ಐ ಆಮ್ ಅ ಗ್ರೇಟ್ ಫ್ಯಾನ್ ಅನ್ ಚೇತನ್ ರಿಯಲ್ ಪರ್ಸನ್ ಅದು ತುಂಬಾ ಇಂಪಾರ್ಟೆಂಟ್ ಒಂದು ರಿಯಲ್ ಲೈಫ್ ನಲ್ಲಿ ಹೀರೋ ಆಗೋದು ತುಂಬ ಇಂಪಾರ್ಟೆಂಟ್ ಸೊ ಆ ಥರ ಚೇತನ್ ಅವರೇ ಐ ವಿಶು ಗುಡ್ ಲಕ್ ಐ ರಿಯಲಿ ಫ್ಯಾನ್ ಆಫ್ ಯು ಒಳ್ಳೇದಾಗ್ಲಿ ನವೆಂಬರ್ ಟ್ವೆಂಟಿ ಸೆಕೆಂಡ್ ಇಸ್ ಅ ಬಿಗ್ ಡೇ ಈ ಸಿನಿಮಾ ಹೆಂಗಂದ್ರೆ ಒಂದು ತಾಯಿ ಗೋ ಆಲ್ ಸೈಕಲ್ಸ್ ಏನೋ ವಾಮಿಟಿಂಗ್ ಇರುತ್ತೆ ಸ್ಕ್ಯಾನಿಂಗ್ ಮಾಡ್ತಾರೆ ಆಮೇಲೆ ನೋವು ಇರುತ್ತೆ ನಿದ್ರೆ ಬರೋಕ್ಕಿಲ್ಲ ಒಂದ್ಸೈಡ್ ನಿದ್ರೆ ಮಾಡಬೇಕು ಆಮೇಲೆ ನೈನ್ತ್ ಮಂತ್ ಆದ್ರೆ ಮಗು ಹುಟ್ಟುತ್ತಲ್ಲ ಎಲ್ಲ ಮರದೋಗ್ಬಿಡುತ್ತಾರೆ ಆ ತರ ಪ್ರಭುತ್ವ ಟ್ವೆಂಟಿ ಸೆಕೆಂಡ್ ನವಂಬರ್ ನಾವ್ ಎಷ್ಟು ಆಪ್ಸಿಕಲ್ ಇತ್ತು ಈ ಸಿನಿಮಾನಲ್ಲಿ ಏನಲ್ಲ ಒಂದು ಎಂಟ್ರೆನ್ಸ್ ಇತ್ತು ಪ್ರಾಬ್ಲಮ್ ಇತ್ತು ಬಟ್ ನವೆಂಬರ್ ಫೈನಲಿ ನವೆಂಬರ್ ಟ್ವೆಂಟಿ ಸೆಕೆಂಡ್ ರಿಲೀಸ್ ಆಗ್ತದೆ ದಯವಿಟ್ಟು ನೋಡಿ ಇಟ್ಸ್ ಅ ಪ್ರಾಮಿಸಿಂಗ್ ಫಿಲಿಮ್ ವೆಲ್ ಎಜುಕೇಟೆಡ್ ಫಿಲಿಂ ಎಲ್ಲ ನೋಡಿ ವೋಟ್ ಮಾಡಿ ಅಂಡ್ ಆಲ್ ದಿ ಬೆಸ್ಟ್ ಗಾಡ್ ಬ್ಲೆಸ್ ಯು ಥ್ಯಾಂಕ್ ಯು ಡ್ಯಾನಿಯಲ್ಸ್ ಮಾತಾಡಕ್ಕೆ ಬರಲ್ಲ ಆದಿ ಸರ್ ಜೊತೆ ಆ್ಯಕ್ಟ್ ಮಾಡ್ದೆ ಚೇತನ್ ಸರ್ ಆ್ಯಕ್ಟ್ ಮಾಡಿದೆ ಸರ್ ಚೇತನ್ ಸರ್ ಜೊತೆ ಅದಕ್ಕೆ ಇಂಪಾರ್ಟೆಂಟ್ ನಾಜರ್ ಜೊತೆ ನಾಜರ್ ಜಾಜರ್ ಸರ್ ಜೊತೆ ಆ್ಯಕ್ಟ್ ಮಾಡಿ ತುಂಬ ಖುಷಿ ಆಯಿತು ಈ ಪಿಕ್ಚರ್ ಏನು ಕ್ಲಿಕ್ ಆಗಬೇಕು ಅಂದರೆ ಶಿವ ಸರ್ ಉಳಿಬೇಕು ಶಿವ ಸರ್ ಉಳಿದ್ರೆ ವರ್ಷಕ್ಕೆ ಒಂದಲ್ಲ ಎರಡು ಪಿಕ್ಚರ್ ಮಾಡ್ತಾರೆ ಆ ಕಾನ್ಫಿಡೆನ್ಸ್ ನನಗಿದೆ ಅದಕ್ಕೆ ನಮ್ಮ ಒಂದು ಸ್ಟಾರ್ ಬೇಕು ಕನ್ನಡ ಇಂಡಸ್ಟ್ರಿಗೆ ನಮ್ಮ ಚೇತನ್ ಕ್ಲಿಕ್ ಆಗ್ಲೇಬೇಕಂತ ದೇವರಲ್ಲಿ ಕೇಳ್ಕೊಂತೀನಿ ಅಲ್ಲ ಈ ಒಂದು ರನ್ನಿಂಗ್ ಸ್ಟಾರ್ ಬೇಕೇ ಬೇಕು ಅದಕ್ಕೋಸ್ಕರ ಚೇತನ್ ಕ್ಲಿಕ್ ಆಗ್ಬೇಕಂತ ದೇವರಲ್ಲಿ ಕೇಳ್ಕೊತೀನಿ ನಮ್ಮ ಸಂದೀಪ್ ಅವರು ಒಳ್ಳೆ ಕರೆಕ್ಟ್ ಮಾಡಿದ್ರೆ ಅವರು ಕ್ಲಿಕ್ ಆಗ್ಬೇಕಂತ ದೇವರಲ್ಲಿ ಕ್ಲಿಕ್ ಅಂತೀನಿ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ಎಲ್ರ ಬಗ್ಗೆ ಎಲ್ಲ ಮಾತಾಡಿದ್ದಾರೆ ಇವರಿಬ್ರು ವಿಲನ್ಗಳು ನಮ್ಮ ಆಪೋಸಿಟ್ ಟೀಮ್ ಪಕ್ಕದಲ್ಲಿ ನಿಂತಿದ್ದೀವಿ ಇವಾಗ ಬಟ್ ನಾನು ಚೇತು ವಿಜಯ್ ಚಂಡ್ರು ಮತ್ತು ಇನ್ನೊಬ್ರು ಗೋಲಿ ಅಂತ ಪ್ರಕಾಶ್ ಅನ್ನೋದ್ರ ಮಗ ನಾವು ನಾಲ್ಕು ಜನ ಫ್ರೆಂಡ್ಸ್ ಸಿನಿಮಾ ಕಥೆಯ ಬಗ್ಗೆ ಮಾತಾಡೋಕ್ಕಿಂತ ಸಿನಿಮಾನೇ ನೋಡ್ಬಿಟ್ಟಿದ್ದೀನಿ ನಾನು ತುಂಬ ಕಮ್ಮಿ ಜನ ನೋಡೋದು ಯಾರು ನೋಡಿಲ್ಲ ಸಿನಿಮಾ ನೋಡಿ ಆ್ಯಕ್ಚುಲಿ ನಾನು ತುಂಬ ಥ್ರಿಲ್ಲ ಲಾಸ್ಟ್ ಟೈಮ್ ಹೇಳಿದೆ ತುಂಬ ಅದ್ಭುತವಾದ ಸಿನಿಮಾ ನಾನು ನೋಡ್ರಂಗೆ ಈ ಎಲೆಕ್ಷನ್ ಬಗ್ಗೆ ಅಥವಾ ಎಲೆಕ್ಷನ್ ರಿಲೀಸ್ ಆಗೋ ಟೈಮಲ್ಲಿ ಏನಾದ್ರು ರಿಲೀಸ್ ಆಗಿ ಅಥವಾ ಈಗ ಆ್ಯಕ್ಚುಲಿ ಎಲೆಕ್ಷನ್ ಈಗ ಆಗಿದೆ ಈ ಟೈಮಿಗೆ ರಿಲೀಸ್ ಆಗ್ತಾ ಇರೋದು ಆಕ್ಚುಲಿ ಇದು ಮುಂಚೆ ರಿಲೀಸ್ ಆಗಿ ಇನ್ನೂ ಚೆನ್ನಾಗಿರೋದು ಸಿನಿಮಾ ತುಂಬ ಎಲ್ರಿಗೂ ಇಷ್ಟ ಆಗಿ ಪ್ರತಿಯೊಬ್ಬರಿಗೂ ಎಲೆಕ್ಷನ್ ಅಂದ್ರೆ ಏನು ಅಂತ ತುಂಬ ಜನಕ್ಕೆ ಕರುವಿಲ್ಲ ಈ ಸಿನಿಮಾ ನೋಡೋದ್ರಿಂದ ಎಲೆಕ್ಷನ್ ಅಂದ್ರೆ ಏನು ಅಂತ ಗೊತ್ತಾಗುತ್ತೆ ಮೇಜರ್ ಆಗಿ ಚೇತನ್ ತುಂಬ ಒಂದು ಎಷ್ಟು ವರ್ಷ ತುಂಬ ವರ್ಷದ ಜರ್ನಿ ಇದು ಕಷ್ಟ ಬಿದ್ದು ಸಿನಿಮಾಗೋಸ್ಕರ ಎಲ್ರೂ ಪ್ರೊಡ್ಯೂಸರು ಹೀರೋ ಎಲ್ಲ ಕ್ಯಾಮ್ರಾಮನ್ ಆಗಲಿ ಎಲ್ಲರೂ ತುಂಬಾ ಕಷ್ಟ ಹಿಟ್ ಆಗಿ ಎಲ್ರಿಗೂ ಒಳ್ಳೇದಾದ್ರೆ ಪ್ರೊಡ್ಯೂಸರ್ ಎಲ್ಲರೂ ಬದುಕೊಂತಾರೆ ಎಲ್ರಿಗೂ ಒಳ್ಳೇದಾಗ್ಲಿ ಮಾತು ಬರ್ತಾ ಇಲ್ಲ ಥ್ಯಾಂಕ್ ಯು ನಮಸ್ಕಾರ ನಾನ್ ಈ ಸಿನಿಮಾದಲ್ಲಿ ನೀವು ನೋಡ್ಬೋದು ಇಂಡಿಯಾ ಭರ್ತಿ ಕಲಾವಿದರ ಮುಖಗಳೇ ಇದೆ ಅಲ್ಲಿ ನಾನು ಇಲ್ಲ ಸೊ ಅಂದ್ರೆ ನಾನು ಅಷ್ಟು ಸಣ್ಣ ಪಾತ್ರ ಮಾಡಿರೋದು ಆಕ್ಚುಲಿ ಈ ಚಿತ್ರಕ್ಕೆ ನಾನು ಬೇರೆ ಪಾತ್ರ ಮಾಡಬೇಕಿತ್ತು ಅಹ್ ಆ ಹೊತ್ತಿಗೆ ನನ್ಗ ಆ ಡೇಟ್ ಹೊಂದಕ್ಕಾಗಿದೆ ಆಮೇಲೆ ವಿಶ್ವಾಸಕ್ಕಾಗಿ ಮತ್ತೊಂದು ರೋಲ್ಗೆ ಕರೆದ್ರು ಆದ್ರೆ ಅದು ಪುಟ್ಟ ಪಾತ್ರ ಆದ್ರೂ ಬಹಳ ಚೆನ್ನಾದ ಪಾತ್ರ ಮತ್ತೆ ನಾಸಿರ್ ಜೊತೆ ಸ್ಕ್ರೀನ್ ಶೇರ್ ಮಾಡ್ಕೊಂಡಿದೀನಿ ಲೋಹಿತಾ ಶರತ್ ಜೊತೆ ಶರತ್ ನಾನು ರಾಜೇಶ್ ನಟ ನಾವೆಲ್ಲ ಒಟ್ಟಿಗೆ ಥಿಯೇಟರ್ಗೆ ಬಂದಂತವ್ರು ಅಹ್ ಆ ನಂತರದಲ್ಲಿ ಅವರು ಇದನ್ನೇ ಪ್ರೊಫೆಷನ್ ಆಗಿ ತಗೊಂಡು ಬಂದ್ರು ನಾನು ಬೇರೆ ಅಹ್ ಟೀಚಿಂಗ್ ಅಂತ ಹೋದವ್ನು ಆಮೇಲೆ ಬಂದವನು ಸೊ ಹಾಗಾಗಿ ನಾನ್ ಜೂನಿಯರ್ ಟೈಮ್ ಆ ಈ ಸಿನಿಮಾದ ಅನುಭವ ಅಂದ್ರೆ ನನಗೆ ಸರ್ ಹಿಂದೆ ಒಂದ್ ಸಿನಿಮಾ ಮಾಡಿದಾಗ ಅವ್ರಿಗೆ ಬಿಸಿಬೇಳಾತ್ ಮಾಡ್ಕೊಂಡು ಕೊಟ್ಟಿದ್ದೆ ಅದನ್ನ ನೆನ್ಪಿಟ್ಕೊಂಡಿದ್ ನನ್ಗಿಲ್ಪ ಬಹಳ ಅದು ಆಗಿ ಅಹ್ ಎರಡ್ ಮೂರು ವರ್ಷ ಆಗಿತ್ತು ಆ ಸಿನಿಮಾ ವಿಕ್ಟ್ರಿ ಟು ಅಂತ ಅನ್ಸುತ್ತ ಅದಾದ್ಮೇಲೆ ಈ ಸಿನಿಮಾದಲ್ಲಿ ಸಿಕ್ಕದಾಗ ನನ್ಗ್ತಾರೋ ಇಲ್ವೋ ನಾನೇ ಪರಿಚಯ ಇರ್ತೀನೋ ಇಲ್ವೋ ಅಂತ ಅನ್ಕೊಂಡೆ ಮಾತಾಡ್ಸಿ ಬಿಲ್ಸಿಬೇಳ್ ನಾಳೆ ಶೂಟಿಂಗ್ ಇದ್ರೆ ನಾಳೆನು ತಗೊಂಡ್ಬಾ ಅಂತಂದ್ರು ಸೊ ಟು ದಟ್ ಎಕ್ಸ್ಟೆಂಟ್ ಅವರು ಕೆಲಸ ಮಾಡುವವರ ಬಗ್ಗೆ ಕಾಳಜಿ ನೆನಪು ಎಲ್ಲಾ ಇಟ್ಕೊಳೋಂತವ್ರು ಸೊ ಅವ್ರ ಜೊತೆ ವರ್ಕ್ ಮಾಡಿದ್ದೆ ಒಂದ್ ದೊಡ್ಡ ಅನುಭವ ಈ ಸಿನಿಮಾದಲ್ಲಿ ಮತ್ತೆ ನಮ್ಗೆ ಬಹಳ ಆತ್ಮೀಯರು ಚೇತನು ಮತ್ತೆ ಬಹಳ ಮೆಚ್ಕೊಳ್ಳುವಂತಹ ತುಂಬಾ ಡೌನ್ ಟು ಅರ್ತ್ ಅಂಡ್ ತುಂಬಾ ಕಷ್ಟ ಒಂದೊಂದು ಸಿನಿಮಾದಲ್ಲಿ ಸಿನಿಮಾದ್ರು ಅವ್ರು ಗೆಟ್ ಇಂದ ಹಿಡಿದು ಎಲ್ಲವನ್ನು ಈ ಮೆಟ್ರಿಕುಲರ್ಸ್ ಆಗಿ ಮಾಡುವಂತ ನಾಯಕ ನಟ ಅವರ ಪಿ ಟಿ ಶಿವಕುಮಾರ್ ಸರ್ ಅವರು ಪ್ರೊಡ್ಯೂಸ್ ಮಾಡ್ತಿದ್ದಾರೆ ಪ್ರೊಡ್ಯೂಸರ್ಸ್ ಉಳ್ಕೊಳ್ಬೇಕು ನಮ್ಗೆ ಒಂದ ಒಂದರ ಹಿಂದೆ ಒಂದು ಸಿನಿಮಾ ಮಾಡುವಷ್ಟು ಶಕ್ತರ ಆಗಬೇಕು ಹಾಗಾಗಿ ಈ ಸಿನಿಮಾದ ಯಶಸ್ಸು ನಮ್ಮೆಲ್ಲರಿಗೂ ಬಹಳ ಇಂಪಾರ್ಟೆಂಟು ಮಾಧ್ಯಮ ಮಿತ್ರರೆಲ್ಲರೂ ಇದಕ್ಕೆ ಸಹಕರಿಸಿ ಪ್ರೇಕ್ಷಕ ಮಹಾಶಯರು ಸಿನಿಮಾ ನೋಡೋ ಹಾಗೆ ಆಗ್ಲಿ ಅಂತ ನಮ್ಮ ಹಾರೈಕೆ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ತುಂಬ ತುಂಬಾ ಸಂತೋಷದ ವಿಷಯ ಬಹುಶಃ ಈ ಚಿತ್ರ ಆ ಮೈಸೂರಲ್ಲಿ ಸುತ್ತಮುತ್ತ ನಡೆದಂಥ ಚಿತ್ರೀಕರಣವೇ ಜಾಸ್ತಿ ಆ ಸಂದರ್ಭದಲ್ಲಿ ಆಗ ಆದಂತ ಅನುಭವಗಳು ಅವೆಲ್ಲ ಈಗ ಬಂದಾಗ ಎಲ್ಲ ಮೇಲ್ಕಾಕ್ತಾ ಇದ್ದೀವಿ ನಾವು ಹೇಳೋದಿಷ್ಟೇ ಕತೆ ಅಂತಕ್ಕಂಥದ್ದು ಬಹಳ ಮುಖ್ಯ ಆ ಕಥೆ ವ್ಯವಸ್ಥೆಯಲ್ಲಿರ್ತಕ್ಕಂಥ ಅವ್ಯವಸ್ಥೆಯನ್ನು ಹೊರಹಾಕಿ ಜನರನ್ನು ತಲುಪಿಸಿ ಆ ಮೂಲಕ ಎಲ್ಲೋ ಒಂದು ಸಂದೇಶ ಕೊಡೋದಿರುತ್ತಲ್ಲ ಅದು ಬಹಳನೇ ಮುಖ್ಯ ಅಂತಹ ಕಥೆ ಈ ಪ್ರಭುತ್ವದಲ್ಲಿ ಇದೆ ಹಾಗೆ ಚೇತನ್ ಸರ್ ಅವರು ಒಟ್ಟಿಗೆ ನಾವು ಕೆಲವು ಕಡೆ ಕೆಲಸ ಮಾಡಿರೋರು ಕೂಡ ಒಂದು ಉದಯೋನ್ಮುಖ ಪ್ರತಿಭೆ ಅನ್ನೋದಕ್ಕಿಂತ ಆಲ್ರೆಡಿ ಗುರುತಿಸಿಕೊಂಡಂತಹ ಪ್ರತಿಭೆ ಸ್ಕ್ರೀನ್ ಮೇಲೆ ಅದ್ಭುತವಾಗಿ ಕಾಣುವಂತಹ ಮುಖ ಎಲ್ಲವೂ ಇರುವಾಗ ಅವರು ಈ ಚಿತ್ರದಲ್ಲಿ ಕೆಲವು ದೃಶ್ಯದಲ್ಲಿ ನಾವು ಕೂಡ ನಟನೆ ಮಾಡುವಾಗ ಕಂಡದ್ದು ವಿಶೇಷವಾಗಿ ಕೆಸರಗತೆಯಲ್ಲಿ ಫೈಟ್ ಬಹಳ ಅದ್ಭುತವಾಗಿತ್ತು ನಾವು ಆಗಲೇ ನೋಡುವಾಗಲೇ ಮತ್ತೆ ಆ ವ್ಯವಸ್ಥೆಯಲ್ಲಿತಕ್ಕಂಥ ಅವ್ಯವಸ್ಥೆ ವಿರುದ್ಧವಾಗಿ ಅಂತ ಏನಿದೆಯಲ್ಲ ವಿಶೇಷವಾಗಿ ರಾಜಕಾರಣ ಮತ್ತು ಒಂದು ದಬ್ಬಾಳಿಕೆ ಇವೆಲ್ಲವನ್ನು ಬಹಳ ಅಚ್ಚುಕಟ್ಟಾಗಿ ತೋರಿಸಿರುವಂತಹ ಚಿತ್ರ ಮತ್ತೆ ನಿರ್ಮಾಪಕರ ಬಗ್ಗೆ ಹೇಳಬೇಕು ಅಂದ್ರೆ ನಾವೆಲ್ಲ ಸುಮಾರು ನಾನೇ ಒಂದು ಹದಿನೆಂಟು ದಿವಸ ಇದ್ದೆ ಇತರರು ಕೂಡ ಇದ್ರು ಆಗ ನಾವು ಕಂಡಂಥ ಅನುಭವ ಇದೆಯಲ್ಲ ನಜೀರ್ ಸರ್ ಅವರು ಅವರ ಸರಳತೆ ಎಲ್ಲೂ ಹಾಕ್ತಾ ಇದ್ವಿ ಹಾಗೆ ಆದಿ ಸರ್ ಇದ್ದಾರೆ ಎಷ್ಟೆಲ್ಲ ನಮ್ಮನೆಲ್ಲ ಎಷ್ಟು ಪ್ರೀತಿ ವಿಶ್ವಾಸದಿಂದ ಎಲ್ಲರೂ ಸಂದೀಪ್ ಸರ್ ಇದ್ದಾರೆ ವಿಜಯ್ ಸರ್ ಇದ್ದಾರೆ ಎಲ್ಲರೂ ಒಂಥರ ಅದೊಂದು ಕುಟುಂಬ ಥರ ಒಂದು ಪಿಕ್ನಿಕ್ ಥರ ಹೋದ ಥರ ಇತ್ತು ಈಗಲೂ ಕೂಡ ಅದನ್ನ ನೆನಪಾಗ್ತಾ ಇರ್ತೀವಿ ನಿರ್ಮಾಪಕರು ಬಹಳ ಎಲ್ಲ ಎಲ್ಲರನ್ನು ಕೂಡ ಚೆನ್ನಾಗಿ ನೋಡ್ಕೊಂಡು ಚಿತ್ರೀಕರಣವನ್ನು ಕೂಡ ಯಾವುದೇ ರೀತಿ ತೊಂದರೆ ಆಗಿರೀತೀರಿ ಅದ್ಭುತವಾಗೇ ಅವರು ಎಲ್ಲರನ್ನು ನೋಡ್ಕೊಂಡಿದ್ದಾರೆ ಅಂತ ಸ್ವತಃ ನಾನೇ ಅನುಭವಿಸಿದ ವ್ಯಕ್ತಿಯಾಗಿ ಕಲಾವಿದನಾಗಿ ಹೇಳ್ತೀನಿ ಮತ್ತೆ ನಾನು ಹೇಳ್ತಕ್ಕಂಥದ್ದು ನಿರ್ಮಾಪಕರು ಏನು ಈ ಉದ್ದೇಶವನ್ನು ಇಟ್ಕೊಂಡು ಈ ಚಿತ್ರವನ್ನು ನಿರ್ಮಿಸಿದ್ದಾರೆ ಇದ್ರ ಜೊತೆಗೆ ಕತೆ ಚಿತ್ರಕತೆ ಮತ್ತೊಂದು ನಟನೆ ಕಲಾವಿದರು ಎಲ್ಲರ ಎಲ್ಲರ ಶ್ರಮದಿಂದ ಹೊರಮೂಡಿ ಬರ್ತಾ ಇರೋ ಈ ಅದ್ಭುತವಾದ ಪ್ರಭುತ್ವ ಒಂದು ಪ್ರಭುತ್ವವನ್ನು ಸಾಧಿಸಲಿ ಅಂತೇಳಿ ನಾನು ಅದು ಕೂಡ ಮತ್ತೊಮ್ಮೆ ನಿಮ್ಮೆಲ್ಲರ ಹಾರೈಕೆಯೊಂದಿಗೆ ನಾನು ಕೂಡ ಕೇಳ್ಕೊಳ್ತಾ ಇದ್ದೀನಿ ನಮಸ್ತೆ ರಮೀಶ್ ಕಾರಿಕ್ರೇ ಕರೆಡಿ ಹಾ ಕಳಸದಲ್ಲ ತುಂಬಾ ಒಳ್ಳೆ ಲೊಕೇಶನ್ ಶುಟ್ ಮಾಡಿದ್ರು ನೋಡಕೊಳ್ಳಕ್ಕೆ ಹೆಬ್ಬಾಂಡ್ ಆಗ್ತಾಯಿದೆ ಹೇಗಿದ್ರು ಆ मूवी ನಮಸ್ಕಾರ ಒಂದು ಕತೆ ಇದೆ ಆಕ್ಚುಲಾಗಿ ನಮ್ಮ ರೌಂಡಿಂಗ್ ಅಲ್ಲಿ ಏನು ನಡೆಯತಾ ಇರುತ್ತೆ ಅದನ್ನ ಬೇಸ್ ಮಾಡಿಟ್ಕೊಂಡು ಪ್ರೊಡ್ಯೂಸರ್ ಶಿವಕುಮಾರ್ ಸರ್ ಒಂದು ಒಳ್ಳೆ ಕಥೆ ಮಾಡಿದ್ರು ಅದನ್ನ ಪ್ರೆಸೆಂಟ್ ಮಾಡ್ಬೇಕಂದ್ರೆ ಈಗ ಎಲೆಕ್ಷನ್ ಅಂದ್ರೆ ಎಲ್ಲರಿಗೂ ಗೊತ್ತು ತುಂಬಾ ಜನ ಸೇರ್ತಾರೆ ಅದಕ್ಕೆ ಈ ಜೂನಿಯರ್ಸ್ ಆಗ್ಬೋದು ಆರ್ಟಿಸ್ಟ್ ಆಗ್ಬೋದು ಇಡೀ ಸಿನಿಮಾದಲ್ಲಿ ತುಂಬ ಕ್ಯಾರೆಕ್ಟರ್ಸ್ ಇದೆ ಹಂಗೆ ಇದೆ ಫ್ಲೋ ಜೊತೆಗೆ ತುಂಬ ಕ್ಯಾಮ್ರಾ ಮೂಮೆಂಟಲ್ಲೇ ಇಟ್ಕೊಂಡೆ ಸಿನಿಮಾ ಶೂಟ್ ಮಾಡಿದ್ವಿ ಅದೇ ಕಥೆ ಪೇಜ್ ಇನ್ಕ್ರೀಸ್ ಮಾಡಬೇಕು ಅಂತೇಳಿ ಆ ಥರ ಮಾಡಿದ್ದೀವಿ ಅದಾದಮೇಲೆ ಮತ್ತೆ ಲೊಕೇಶನ್ಸ್ ಬಂದು ಕಳಸ ಬೆಂಗಳೂರು ಮೈಸೂರು ನರಸಿಪುರ ತುಂಬ ಲೊಕೇಶನ್ಸ್ ಶೂಟ್ ಮಾಡಿದ್ದೀವಿ ನಿಮಗೆ ನೋಡ್ತಾ ಇದ್ದರೆ ಗೊತ್ತಾಗುತ್ತೆ ಎಷ್ಟು ಖರ್ಚಾಗಿದೆ ಏನು ಅಂತೇಳಿ ಈ ಏನು ನಾವು ಕಾಣ್ತಿದೆ ಅದಕ್ಕೆಲ್ಲ ಶಿವಕುಮಾರ್ ಸರ್ ಕಾರಣ ತುಂಬ ಖರ್ಚು ಮಾಡಿದ್ದಾರೆ ಸಿನಿಮಾಗೆ ಅದೇ ರೀತಿ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ಆಗಿ ನಿಮ್ಮ ಸಪೋರ್ಟಿಂದ ಈ ಸಿನಿಮಾ ಎಲ್ಲಾದರೂ ತಲುಪತರ ಥರ ಮಾಡಿ ದೊಡ್ಡ ಸಕ್ಸಸ್ ಆಗಲಿ ಜೊತೆಗೆ ಚೇತನ್ ಅವರ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡಲೇಬೇಕು ಏಕೆಂದರೆ ಆ ಫ್ಯಾಕ್ಟ್ರೈಸೇಷನ್ನೇ ಹೇಗಿದೆ ಒಂದು ಲವರ್ ಬಾಯ್ ಇಂದ ಹಿಡಿದು ಒಂದು ಆ್ಯಕ್ಷನ್ಸು ಮತ್ತು ಎಮೋಷನ್ ತುಂಬ ಅಂದರೆ ಕ್ಲೈಮ್ಯಾಕ್ಸ್ ಆಗೋದಷ್ಟೊತ್ತಿಗೆ ಆವರಿಸ್ಬಿಡ್ತಾರೆ ಸಿನಿಮಾನ ಡೆಫಿನೆಟಾಗಿ ಚೆನ್ನಾಗಾಗುತ್ತೆ ಹಂಡ್ರೆಡ್ ಪರ್ಸೆಂಟ್ ನೀವು ನೋಡಿ ಮೆಚ್ಕೊತೀರ ಹಂಗೆ ಸಪೋರ್ಟ್ ಮಾಡಿ ಅಂತ ಯು ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ಸಿನಿಮಾದಲ್ಲಿ ಕೆಲಸ ಮಾಡೋಕ್ಕೆ ಅವಕಾಶ ಕೊಟ್ಟಂತ ಕೊಟ್ಟಂತಹ ಮೂರ್ತಿ ಅಂತ ಮೊದಲನೇದಾಗಿ ಈ ಸಿನಿಮಾಗೆ ಕೆಲಸ ಮಾಡೋಕೆ ಅವಕಾಶ ಕೊಟ್ಟಂತ ಪ್ರವೀಣ್ ಸಾರ್ ಮತ್ತು ಶಿವಕುಮಾರ್ ಸಾರ್ಗೆ ಸ್ವಲ್ಪ ವ್ಯಾಪಾರಿ ಈ ಸಂದರ್ಭದಲ್ಲಿ ನಮ್ಮ ಚೇತನ್ ಸರ್ಗೆ ಹಾಗೆ ಕೆ ಎಸ್ ಚಂದ್ರಶೇಖರ್ ಸಾರ್ ಅವ್ರಿಗೆ ಕೆ ಎಂ ಪ್ರಕಾಶ್ ಸರ್ ಎಡಿಯರಿಗೆ ವಿಶೇಷವಾಗಿ ರುಬರೇಶ್ ಅಂತ ಒಬ್ಬರು ಕೆ ಎಂ ಪ್ರಕಾಶ್ ಅವರ ಸದಸ್ಯರು ಇಷ್ಟಪಡ್ತೀನಿ ಸಮಾಜದಲ್ಲಿ ನಡೆಯುವಂತಹ ಭ್ರಷ್ಟಾಚಾರ ಭ್ರಷ್ಟಾಚಾರ ಜೊತೆ ಮತದಾನದ ಮಹತ್ವ ಏನು ಅಂತ ಈ ಸಿನಿಮಾದಲ್ಲಿ ತುಂಬಾ ನಿಷೇಧ ತೋರಿಸಿದ್ರೆ ಈ ಸಿನಿಮಾದಲ್ಲಿ ಸಿನಿಮಾದ ಮೇಲೆ ನಿಮ್ಗೆಲ್ಲ ಸಹಕಾರ ಪ್ರೋತ್ಸಾಹ ಆಶೀರ್ವಾದ ಇಲ್ಲ ಅಂತ ಹೇಳಿರಾಜ್ ಇಲ್ಲಿ ನಿರ್ಮಾಪಕರು ಬಟ್ ಫೇಸ್ ನಾನ್ ಆಗಿರೋ ಬಿಹೈಂಡ್ ಬ್ಯಾಕ್ ಇವರೇ ಇರೋದು ನಮ್ ಬ್ಯಾಕ್ ಬೋನು ಅಂತಂದ್ರೆ ಹೇಳ್ಕೊಳ ಕಮ್ಮಿ ಆಗುತ್ತೆ ಕತೆ ಆಗಿ ಎಲ್ಲಾಗಿ ಇವ್ರ ಬಂಡವಾಳನು ಇವ್ರೆ ಬಟ್ ಫೇಸ್ ನಂದು ಅಷ್ಟೇ ಬಟ್ ಇವ್ರು ನಾನು ವರ್ಕ್ ಮಾಡಿದೀನಿ ಬಟ್ ಹೊಸ ಪ್ರೊಡ್ಯೂಸರ್ ಆಗಿ ನಾವು ಸುಮಾರು ದಾಟಿ ಇದು ಹೋದ ವರ್ಷನೇ ರಿಲೀಸ್ ಆಗ್ಬೇಕಾದಂತ ಸಿನಿಮಾ ನಿಮ್ಗಳಿಗೂ ಎಷ್ಟೊಂದ್ ಗೊತ್ತಿರೋ ವಿಷಯನೇ ಬಟ್ ಎಷ್ಟೊಂದು ಸ್ವಲ್ಪ ಅಡಚಣೆಗಳ ಅಡಚಣೆಗಳಾಗಿ ಅದನ್ನ ಮೀರಿ ಇವತ್ತು ಕೊನೆ ಹಂತಕ್ಕೆ ಇವತ್ತು ಸಿನಿಮಾ ರಿಲೀಸ್ಗೆ ಬಂದಿದ್ದೀವಿ ಕೊನೆ ಹಂತಕ್ಕೆ ಅದ್ರ ಬಗ್ಗೆ ತುಂಬಾ ಖುಷಿನೇ ಇದೆ ಆಮೇಲೆ ಈಗ ನಾನು ನಾನು ಚೆನ್ನಾಗಿ ಹೇಳ್ತೀನಿ ಆಮೇಲೆ ಏನ್ ಹೇಳೋದು ಸಿನಿಮಾ ಪ್ರೊಡ್ಯೂಸ್ ಮಾಡಿದೀವಿ ನಾವೇನ್ ಕೇಳಕ್ಕಾಗಲ್ಲ ಸಿನಿಮಾ ಬಂದು ದಯವಿಟ್ಟು ನೋಡ್ಬೇಕು ಅಂತ ಕೇಳ್ಕೊತೀನಿ ತುಂಬಾ ತುಂಬಾ ಚೆನ್ನಾಗಿ ಬಂದಿದೆ ನೀವೆಲ್ಲರದು ಸಪೋರ್ಟ್ ಬೇಕಾಗಿದೆ ಅಂತ ಯು ಎಲ್ಲರಿಗೂ ನಮಸ್ಕಾರ ಮೊದಲನೇದಾಗಿ ನಮ್ಮ ಮಾಧ್ಯಮ ಕ್ಷಮೆ ಕೇಳ್ತೀನಿ ಯಾಕಂದ್ರೆ ಸ್ವಲ್ಪ ತಡವಾಯ್ತು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋದು ಈಗ ಒಂದು ಹಂತಕ್ಕೆ ಪ್ರಭುತ್ವದ ಸಿನಿಮಾನ ರಿಲೀಸ್ ಡೇಟ್ ತಂದು ನಿಲ್ಲಿಸಿದ್ದೀವಿ ಖಂಡಿತ ಈ ನವೆಂಬರ್ ಈ ತಿಂಗಳು ಇಪ್ಪತ್ತೆರಡನೇ ತಾರೀಕು ಖಂಡಿತ ರಿಲೀಸ್ ಮಾಡ್ತೀವಿ ಮೇನ್ ಥಿಯೇಟರ್ ಒಂದು ಅನುಪಮ ಮೆಜೆಸ್ಟಿಕ್ ಅಲ್ಲಿ ಅದಕ್ಕೆ ನಮಗೆ ತುಂಬ ಸಹಾಯ ಮಾಡಿದಂಥ ಡಿಸ್ಟ್ರಿಬ್ಯೂಟರ್ ದೀಪಕ್ ಗಂಗಾಧರ್ ಸರ್ ವೇದಿಕೆ ಬರಬೇಕು ಯಾಕಂದ್ರೆ ಇವರು ನಮಗೆ ಅಷ್ಟು ಧೈರ್ಯ ಕೊಟ್ಟಿಲ್ಲ ಅಂದ್ರೆ ಲಾಸ್ಟ್ ಮೂಮೆಂಟ್ ಅಲ್ಲಿ ರಿಲೀಸ್ ಈಗ ಸಿನಿಮಾ ಮಾಡೋದೇ ಒಂದು ತುಂಬಾ ಕಷ್ಟವಾದ ಕೆಲಸ ಆ ಸಿನಿಮಾದಲ್ಲಿ ಅಷ್ಟು ಹಲವಾರು ಅಡಚಣೆಗಳು ಬಂದರು ಎಲ್ಲದಕ್ಕೂ ಸಹಕಾರ ಕೊಟ್ಟು ನನಗೆ ಧೈರ್ಯ ತುಂಬಿ ಎಲ್ಲ ನಿಂತವರು ನಮ್ಮ ಚೇತನ್ ಸಾರು ಟೆಕ್ನಿಷಿಯನ್ಸು ನಮ್ಮ ಡೈರೆಕ್ಟರ್ ಆದಂತ ವಿನಯ್ ಮೂರ್ತಿ ಸಿದ್ದು ಇನ್ನೂ ಹಲವಾರು ಜನ ಇದ್ದಾರೆ ಅವರು ನಾನು ಹೊಸ ಪರಿಚಯ ಅದನ್ನು ಪ್ರತಿ ಹಂತ ನನಗೆ ತಿಳಿಸ ಬಂದರು ಹೀಗೆ ಮಾಡಬೇಕು ಹೀಗೆ ಹೋಗ್ಬೇಕು ಮುಂದಕ್ಕೆ ಹೋಗ್ಬೇಕು ಅಂತ ಎಲ್ಲೋ ಕಾರಣದಿಂದ ಸ್ವಲ್ಪ ಅಡಚಣೆಗಳಾಯಿತು ಒಂದು ವರ್ಷ ಮುಂದೆ ಬಂದಿದ್ದೀವಿ ಈಗ ಖಂಡಿತವಾಗಲೂ ರಿಲೀಸ್ ಮಾಡ್ತೀವಿ ಇದು ದೊಡ್ಡ ಮಟ್ಟದಲ್ಲಿ ತುಂಬ ಆದಂತ ರಿಲೀಸ್ ಮಾಡೋದಕ್ಕೆ ನಮ್ಮ ದೀಪಕ್ ಗಂಗಾಧರ್ ಸಾಹ್ ಇದ್ದಾರೆ ಅವರು ನಮಗೆ ಸಹಕಾರ ಮಾಡಿ ಎಲ್ಲ ಥಿಯೇಟರ್ಗಳಲ್ಲಿ ರಿಲೀಸ್ ಮಾಡಿಕೊಟ್ಟಿದ್ದಾರೆ ನಮ್ಮಲ್ಲಿ ಇವಾಗ ತಡ ಆಗಿದೆ ತುಂಬ ಚೆನ್ನಾಗಿ ನೋಡಿ ಬಂದಿದೆ ಸಿನಿಮಾ ಒಂದಂತೂ ರಿಕ್ವೆಸ್ಟ್ ಮಾಡ್ಬೋದು ಮೀಡಿಯಾದವರಿಗೆ ನೀವು ನಮ್ಮ ಈ ಚಿತ್ರನ ಕರ್ನಾಟಕದ ಮೂಲ ಮೂಲವನ್ನು ದಯವಿಟ್ಟು ತಲುಪಿಸಿ ಜನ ಚಿತ್ರ ಕನ್ನಡ ಚಿತ್ರಾನ್ನ ಸಿನಿಮಾದಲ್ಲಿ ನೋಡಬೇಕು ಥಿಯೇಟರ್ಗೆ ಯಾಕಂದ್ರೆ ಪ್ರತಿ ದಿನ ನಾವು ಹೋರಾಟ ಮಾಡಿದೀವಿ ಕನ್ನಡ ನಾಡು ಉಳಿಬೇಕು ಕನ್ನಡ ಭಾಷೆ ಉಳಿಬೇಕು ಕನ್ನಡ ನೀರು ಉಳಿಬೇಕು ಪ್ರತಿಯೊಂದು ಒಂದು ಕನ್ನಡದಲ್ಲಿ ಇದೆ ಎಲ್ಲ ಉಳಿಸ್ಕೋಬೇಕು ಅಂತ ಮಾಡಿದಾಗ ಕನ್ನಡ ಚಿತ್ರರಂಗನು ಅದನ್ನು ಉಳಿಸಿರುತ್ತೆ ಹಾಗಾಗಿ ಕನ್ನಡ ಚಿತ್ರರಂಗವನ್ನು ಉಳಿಸಲೇಬೇಕು ಪ್ರತಿ ಒಬ್ರು ಕನ್ನಡಿಗರು ನಿಮ್ಮ ಮೂಲಕ ಥಿಯೇಟರ್ ಅಲ್ಲಿ ಬಂದು ಕನ್ನಡ ಚಿತ್ರ ನೋಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ ಈಗ ಕತೆ ಕಥೆ ಹುಟ್ಟಿದ ಹೇಗೆ ಅಂತ ಸರ್ ಕಟ್ಟೆ ಕತೆ ಹುಟ್ಟಿದ ಹೇಗೆ ಅಂದ್ರೆ ಕತೆ ಆಕ್ಚುಲಿ ದಿನನಿತ್ಯ ನಾವು ಸಮಾಜದಲ್ಲಿ ನಾವು ನೋಡ್ತಾ ಇದ್ದೀವಿ ಸರ್ ಚಿಕ್ಕ ಹುಡುಗರಿಂದ ನಾವು ಇಲ್ಲಿ ತನಕ ನಾವು ಏನೆಲ್ಲ ಫೇಸ್ ಮಾಡಿರ್ತೀವಿ ಫೇಸ್ ಮಾಡಬೇಕಾದ್ರೆ ಇಲ್ಲಿಂದು ಒಂದು ಸಮಸ್ಯೆಗಳು ಕ್ರಿಯೇಟ್ ಆಗಬೇಕು ಅಂದ್ರೆ ಆ ಕ್ರಿಯೇಟ್ ಆ ಪ್ರಾಬ್ಲಮ್ ಕ್ರಿಯೇಟ್ ಆಗಿ ಎಲ್ಲಿ ಆಗಬೇಕು ಅನ್ನೋದು ಒಂದು ರಾಜಕೀಯದಿಂದ ಸ್ಟಾರ್ಟ್ ಆಗುತ್ತೆ ಆ ರಾಜಕೀಯ ಕಥಗಳ ಚಿಕ್ಕ ವಯಸ್ಸಿಂದ ನೋಡ್ತಾ ಇದೆ ಆದರೆ ನಾನು ಚಿಕ್ಕ ವಯಸ್ಸಿನ ನನಗೊಂದು ಆಸೆ ಇತ್ತು ನಾನೇ ಒಂದು ಸಿನಿಮಾ ರಿಲೀಸ್ ಮಾಡಬೇಕು ಅಂತ ಅದು ಇವತ್ತು ಮಾಡಿದೆ ಚಿತ್ರ ಕಥೆಗಳು ದಿನನಿತ್ಯ ಸಮಾಜದಲ್ಲಿ ನಡೆಯೋದನ್ನ ಚಿತ್ರ ತೋರಿಸಿದೆ ಡಿಫ್ರೆಂಟ್ ಆಗಿ ಅದಕ್ಕೆ ತುಂಬಾ ಚೆನ್ನಾಗಿ ಹ್ಯಾಕ್ ಮಾಡುವಂಥದ್ದು ಬಲಾರ ಕೊಟ್ಟು ನಮ್ಮ ಹೀರೋ ಚೇತನ್ ಸರ್ ಅವರು ಆಮೇಲೆ ಚೇತನ್ ಆಪೋಸಿಟ್ ಆಗಿ ಒಬ್ಬ ಹೀರೋ ನಿಂತ್ಕೋಬೇಕು ಆಪೋಸಿಟ್ ಆಗಿ ಅದೇ ತರ ವಿಲನ್ ಕ್ಯಾರೆಕ್ಟರ್ ನಿಲ್ಬೇಕು ಸರ್ ಆ ವಿಲನ್ ಕ್ಯಾರೆಕ್ಟರ್ ನಮ್ಮ ಆದಿ ಲೋಕೇಶ್ ಅವರು ಶಂಸಿ ಅವ್ರ ವಿಲನ್ ಅಂತ ಸಿನಿಮಾದಲ್ಲಿ ಮಾತ್ರ ಹಸೆ ಉಂಟೆ ನಿಜದಿ ಬೇರೆ ತುಂಬಾ ಒಳ್ಳೆ ವ್ಯಕ್ತಿ ಅದು ಹಾಗಾಗಿ ಈಗ ನಮ್ಮ ಖುಷಿ ಬಿಟ್ಟು ದೀಪಕ್ ಸರ್ ಕೊಡ್ತೀನಿ ಇವರು ತಮಗೆ ಚಿತ್ರ ಬಗ್ಗೆ ಮಾಡ್ತಾರೆ ಎಲ್ರಿಗೂ ನಮಸ್ಕಾರ ಹಾಗೂ ಕನ್ನಡ ರಾಜ್ಯದ ಶುಭಾಶಯ ಸರ್ ಫಸ್ಟ್ ಟೈಮ್ ಬಂದಾಗ ಬರೀ ಮಲ್ಟಿಪ್ಲೆಕ್ಸ್ ಅಲ್ಲಿ ರಿಲೀಸ್ ಮಾಡೋಣ ಆಮೇಲೆ ನಾನೊಂದ್ಸಲ ಸಿನಿಮಾ ನೋಡಿದೆ ಇದು ಇಷ್ಟು ದೊಡ್ಡ ಸ್ಕೇಲ್ ಇರುವಂತ ಸಿನಿಮಾ ತುಂಬಾ ಜನ ಆರ್ಟಿಸ್ಟ್ಗಳಿದ್ದಾರೆ ಆಮೇಲೆ ಯೂನಿವರ್ಸಲ್ ಸಬ್ಜೆಕ್ಟ್ ಇದು ಹಳ್ಳಿ ಹಳ್ಳಿಗೂ ರೀಚ್ ಆಗ್ಬೇಕು ಅಂತ ನಾನೇ ಸಾರ್ ಹೇಳಿದೆ ಆವಾಗ ಮಾಡೋಣ ಅಂತ ಫೋಟೋ ಇವಾಗ ಸುಮಾರು ಒಂದು ಎಂಬತ್ತಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ ರಿಲೀಸ್ ಮಾಡ್ತಾ ಇದೀವಿ ಕರ್ನಾಟಕ ರಾಜ್ಯಾದ್ಯಂತ ಅವತ್ತು ತುಂಬಾ ಸಿನಿಮಾಗಳು ರಿಲೀಸ್ ಇದೆ ಆದ್ರೆ ನಮ್ ಸಿನಿಮಾ ಡಿಫ್ರೆಂಟ್ ಆಗಿ ಅಂತ ಏನೋ ಒಂದು ಭರವಸೆ ಇದೆ ಯಾಕಂದ್ರೆ ಇದು ಯೂನಿವರ್ಸಲ್ ಸಬ್ಜೆಕ್ಟ್ ಮತ್ತು ಬೇರೆ ಒಂದು ಜಾನರ್ ಆಗಿರೋದ್ರಿಂದ ಎಲ್ಲ ಸಿನಿಮಾಗಳಿಗೂ ಒಳ್ಳೆಯದಾಗ್ಲಿ ನಮ್ಮ ಸಿನಿಮಾಕ್ಕೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಎಲ್ಲ ಒಳ್ಳೇದಾಗ್ಲಿ ಏಟಿ ಪ್ಲಸ್ ಎಂಬತ್ತಕ್ಕೂ ಹೆಚ್ಚು ಚಿತ್ರ ಇರ್ತವೆ ಹಾ ಇನ್ಕ್ಲೂಡಿಂಗ್ ಮಲ್ಟಿ ಪ್ಲಸ್